ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸೆಂದು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಈಶ ನಿನ್ನ ಚರಣ ಭಜನೆ ಆಶೆಯಿಂದ ಮಾಡುವೇನು, ದೋಷರಾಶಿ ನಾಶ ಮಾಡು ಶ್ರೀಶ ಕೇಶವ. ಮದನನಯ್ಯ ನಿನ್ನ ಮಹಿಮೆ ವದನದಲ್ಲಿ ನುಡಿಯುವಂತೆ ಹೃದಯದಲ್ಲಿ ಹುದುಗಿಸಯ್ಯ ಮಧುಸೂದನ. ಇಲ್ಲಿ ಪರಮಾತ್ಮನಿಗೆ ಬೇಡ್ಕೋತಾ ಇದ್ದಾರೆ, ಮಧುಸೂದನ ನಾಮಕ ಪರಮಾತ್ಮನಿಗೆ. ಮದನನಯ್ಯ, ಅಪ್ಪ ನೀನು ಎಂಥವನು? ಮದನ ಅಂದರೆ ಮನ್ಮಥನ ತಂದೆ. ಆ ಮನ್ಮಥನ ನಮ್ಮಲ್ಲಿ ಕೂಡಿಸಿಟ್ಟು ಅವನು ನಮ್ಮಿಂದ ಮಾಡಬಾರದ ಕೆಲಸಗಳನ್ನು ಮಾಡಿಸ್ತಾನೆ. ಹಾಗೆ ಮಾಡಿಸ್ಬೇಡಪ್ಪ ಪರಮಾತ್ಮ, ನಿನಗೆ ಪ್ರಾರ್ಥನೆ ಮಾಡ್ಕೋತಾ ಇದ್ದೇನೆ ಮಧುಸೂದನ, ನಿನಗೆ ಪ್ರಾರ್ಥನೆ ಮಾಡ್ಕೋತೇನೆ. ಏನು ಅಂತಾನೆ, ನಿನ್ನ ಮಹಿಮೆ ಅನಂತ ಮಹಿಮೆ ಉಳ್ಳಂತಹ ಹೇ ಪರಮಾತ್ಮ, ನನ್ನ ವದನದಲ್ಲಿ ನನ್ನ ಬಾಯಲ್ಲಿ ಯಾವಾಗಲೂ ನಿನ್ನ ಮಹಿಮೆಯೇ ಇರಬೇಕು, ಯಾವಾಗಲೂ ನಿನ್ನ ಮಹಿಮೆಯನ್ನೇ ಕೊಂಡಾಡ್ತಾ ಇರಬೇಕು. ಕಪ್ಪೆಯಂತೆ ವಟಗುಟ್ಟದೆ, ಬಾಯಿಗೆ ಬಂದದ್ದು ಹರಟೆ ಹೊಡೆಯದೆ, ಯಾವಾಗಲೂ ನನ್ನ ನಾಲಿಗೆ ನಿನ್ನ ಸ್ಮರಣೆಯನ್ನೇ ಮಾಡ್ತಾರೆ. ಅದಕ್ಕೆ ದಾಸರು ಒಂದು ಕಡೆ ಹೇಳಿದ್ರು, ಆಚಾರವಿಲ್ಲದ ನಾಲಿಗೆ ನಿನ್ನ ನೀಚ ಬುದ್ಧಿ ಅನ್ಬಿಡು. ವಿಚಾರವಿಲ್ಲದೆ ಏನೇನೋ ಅವ್ರು ದೂಷಿಸ್ಕೋತ ಇವರು ದೂಷಿಸ್ಕೋತ ನಾನು ಭಾಳ ಚಂದ ಹೇಳ್ತಿದ್ದೆ. ನಾಲಿಗೆಯನ್ನು ಪರಮಾತ್ಮ ಕೊಟ್ಟಿದ್ದಾನೆ ಯಾತಕ್ಕೋಸ್ಕರ? ಅವನ ಮಹಿಮೆಯನ್ನು ನುಡಿಯೋದಕ್ಕೋಸ್ಕರ. 24 ಗಂಟೆ ಅವನ ಮಹಿಮೆಯನ್ನು ನುಡಿ. ಆ ಮಹಿಮೆಯನ್ನು ನುಡಿಯಬೇಕಾಗಿದ್ದರೆ ಹೃದಯದಲ್ಲಿ ಒದಗಿಸಯ್ಯ ಮಧುಸೂದನ. ನಮ್ಮ ಹೃದಯದಲ್ಲಿ ನೀನಿದ್ಯಾ, ನಮ್ಮ ಹೃದಯ ಮಂಟಪದಲ್ಲಿ ನೀನೇ ಕೂತ್ಕೊಂಡಿದ್ಯಾ ಪರಮಾತ್ಮ. ಆದರೆ ನಾನು ಅದನ್ನು ಮರೆತು, ನಿನ್ನನ್ನು ಮರೆತು ಏನೇನೋ ಮಾತಾಡ್ತೇನೆ. ಹಾಗೆ ಮಾಡಬೇಡ ಪರಮಾತ್ಮ. ಮಧುಸೂದನ ನಾಮಕ ಪರಮಾತ್ಮ, ನಿನಗೆ ಪ್ರಾರ್ಥನೆ ಮಾಡ್ಕೋತೇನೆ. ನನ್ನ ಹೃದಯ ಮಂದಿರದಲ್ಲಿ ಯಾವಾಗಲೂ ನೀ ಇದ್ದೇ ಇದ್ದೀಯಲ್ಲಿ, ನಿನ್ನ ಇರುವಿಕೆಯ ಅನ್ನೋ ತಿಳುವಳಿಕೆ ಬರಬೇಕು, ಆ ಎಚ್ಚರ ಬರಬೇಕು. ಯಾವಾಗಲೂ ನಿನ್ನ ಧ್ಯಾನವನ್ನೇ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಇಲ್ಲಿ ಮಧುಸೂದನನಿಗೆ ಯಾಕೆ ಇದನ್ನು ಬೇಡ್ಕೊಂಡ್ರು ಅಂದರೆ, ಮಧುಸೂದನದ ಅರ್ಥ ಬಹಳಷ್ಟು ಹೇಳ್ತಾರೆ. ಸೂದನ ಅಂತಂದರೆ ಸಂಹಾರ ಮತ್ತು ಆಸ್ವಾದಿಸು ಎರಡೂ ಇದೆ. ಬ್ರಹ್ಮವೈವರ್ತಕ ಪುರಾಣದಲ್ಲಿ ಪರಮಾತ್ಮನು ಮಧು ಅನ್ನುವಂತಹ ದೈತ್ಯವನ್ನು ಸಂಹರಿಸಿದ್ದರಿಂದ ಆ ಪರಮಾತ್ಮನಿಗೆ ಮಧುಸೂದನ ಅಂತ ಕರೀತಾ ಇದ್ದಾರೆ ಅಂತ ಹೇಳಿ. ಇನ್ನೊಂದರ್ಥ, ಭಕ್ತರು ಸಮರ್ಪಿಸಿದಂತಹ ಶುಭಾಶುಭ ಕರ್ಮಗಳನ್ನು ಸ್ವೀಕರಿಸಿ ಅವರ ಯೋಗ್ಯತೆಗನುಸಾರವಾಗಿ ಫಲ ಕೊಡ್ತಾನಾದ್ದರಿಂದಲೂ ಪರಮಾತ್ಮನಿಗೆ ಮಧುಸೂದನ ಅಂತ ಹೆಸರು. ಮಧು ಅಂದರೆ ಅನಿಷ್ಟ ಪಾಪ ಪುಣ್ಯ ಕರ್ಮಗಳು ಎಂದು ಅರ್ಥ. ಪರಮಾತ್ಮ ಅಪರೋಕ್ಷ ಜ್ಞಾನವನ್ನು ಕೊಟ್ಟು ಆ ಅನಿಷ್ಟ ಪಾಪ ಕರ್ಮ ಪುಣ್ಯ ಕರ್ಮಗಳನ್ನು ನಾಶಪಡಿಸ್ತಾನಾದ್ದರಿಂದಲೂ ಪರಮಾತ್ಮನಿಗೆ ಮಧುಸೂದನ ಅಂತ ಕರೀತಾರೆ. ಮಧುಸೂದನ ಅಂತಂದರೆ ಇನ್ನೊಂದರ್ಥ, ಮಧು ಅಂದರೆ ಜೇನುತುಪ್ಪ ಅಥವಾ ಹೂಗಳ ಮಕರಂದ ಅಂತೂ ಅರ್ಥ ಆಗುತ್ತೆ. ಪರಮಾತ್ಮ ಹೇಗೆ ನೋಡ್ರಿ, ಆ ಮಕರಂದವನ್ನು ಸ್ವೀಕರಿಸುವುದಕ್ಕೋಸ್ಕರ ಭ್ರಮರಗಳು ಬಂದು ಕೂತ್ಕೊಳ್ಳುತ್ತೆ ಆ ಹೂವಿನ ಮೇಲೆ. ಆದ್ದರಿಂದ ಪರಮಾತ್ಮ ಮಧುಸೂದನ ಅಂತ ಕರೀತಾರೆ. ಯಾಕೆ ಅಂತಂದರೆ ಭಕ್ತಿಯಿಂದ ಹೇಳುವಂತಹ ಪ್ರಾರ್ಥನೆ ಮಾಡುವುದನ್ನು ಪರಮಾತ್ಮ ಸ್ವೀಕಾರ ಮಾಡ್ತಾನೆ. ಭಕ್ತರು ಸಹ ಭ್ರಮರದಂತೆ ಶಾಸ್ತ್ರದ ಮಕರಂದವನ್ನು ಸ್ವೀಕರಿಸುವುದರಿಂದ ಅವರು ಮಧುಸೂದನರು ಅಂತ ಅನ್ಸ್ಕೊಡ್ತಾರೆ. ಇಂತಹ ಭಕ್ತರ ರಕ್ಷಕನಾದ್ದರಿಂದ ಪರಮಾತ್ಮನಿಗೆ ಮಧುಸೂದನ ಅಂತ ಕರೀತಾರೆ. ಆದ್ದರಿಂದಲೇ ದಾಸರು ಒಂದು ಹಾಡಿನಲ್ಲಿ ಹೇಳ್ತಾರೆ, ಮಧುಕರ ವೃತ್ತಿ ಎನ್ನದು ಅದು ಬಲು ಚೆನ್ನದು, ಪದುಮನಾಭನ ಪಾದ ಪದುಮ ಮಧುಪವೆಂಬ ಮಧುಕರ ವೃತ್ತಿ ಎನ್ನದು. ಕಾಲಿಗೆ ಗೆಜ್ಜೆ ಕಟ್ಟಿ ನೀಲವರ್ಣನ ಗುಣ ಆಲಾಪಿಸುತ್ತ ಬಲು ಓಲಗ ಮಾಡುವಂಥ ಮಧುಕರ ವೃತ್ತಿ ಎನ್ನದು. ಇಂದಿರಾಪತಿ ರಂಗನಾಥನ ಗುಣ ಹಿಂಗದೆ ಪಾಡುತ್ತ ಶೃಂಗಾರ ನೋಡುತ್ತ ಕಂಗಳಾನಂದವೆಂಬ ಮಧುಕರ ವೃತ್ತಿ ಎನ್ನದು. ಇಂದಿರಾಪತಿ ಪುರಂದರ ವಿಠಲನಲ್ಲೇ ಚಂದದ ಭಕ್ತಿಯಿಂದ ಆನಂದ ಪಡೆಯುವಂಥ ಮಧುಕರ ವೃತ್ತಿ ಎನ್ನದು. ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ. ನನ್ನದು ಮಧುಕರ ವೃತ್ತಿಯಪ್ಪ. ಹೇಗೆ ಜೇನು ಹುಳ ಅಲ್ಲಿಂದೊಂದು ಸ್ವಲ್ಪ ಇಲ್ಲಿಂದೊಂದು ಸ್ವಲ್ಪ ಆ ಎಲ್ಲ ಹೂವಿನೊಳಗೆ ಕೂತ್ಕೊಂಡು ಅದರಲ್ಲಿಲ್ಲದಂತಹ ಜೇನನ್ನು ಒಂದು ಕಡೆ ಸಂಗ್ರಹ ಮಾಡ್ತದೆಯೋ ಹಾಗೆ ಪರಮಾತ್ಮ ಪದುಮನಾಭನ ಪಾದ ಪದ್ಮ, ಪರಮಾತ್ಮನ ಪಾದಕ್ಕೆ ಕಮಲದಂತಹ ಪಾದ ಅಂತಾರೆ. ಅಂದರೆ ಯಾವಾಗಲೂ ನನ್ನ ಮನಸ್ಸು ಆ ಪರಮಾತ್ಮನ ಪಾದಕಮಲದಲ್ಲಿಯೇ ಇರಬೇಕು. ಪಾದಪದ್ಮ ಅಂತ ಹೇಳಿದ್ರು. ಯಾವಾಗಲೂ ನಮ್ಮ ಮನಸ್ಸು, ನಮ್ಮ ದೃಷ್ಟಿ ಪರಮಾತ್ಮನ ಪಾದದಲ್ಲೇ ಇರಬೇಕು. ದೇವಸ್ಥಾನಕ್ಕೆ ಹೋದಾಗ ಆ ದೇವರ ಪಾದದಲ್ಲಿಯೇ ನಮ್ಮ ಮನಸ್ಸಿರಬೇಕು, ನಮ್ಮ ದೃಷ್ಟಿ ಇರಬೇಕು. ಆಗ ನಾವು ಮಧುಪರಾಗ್ತೇವೆ. ಅದಕ್ಕೆ ಪದುಮನಾಭನ ಪಾದ ಪದ್ಮ ಅಂತ ಇದ್ದಾರೆ. ಪದ್ಮನಾಭ ಪರಮಾತ್ಮ ಕಾಲು ಚಾಚಿಕೊಂಡು ಕೂತಿದ್ದಾನೆ, ಮಹಾಲಕ್ಷ್ಮೀ ದೇವಿ ಅವನ ಪಾದ ಸೇವೆಯನ್ನು ಮಾಡ್ತಾ ಇದ್ದಾಳೆ. ಅಂತಹ ಪರಮಾತ್ಮನ ಪಾದ ಕಮಲದಲ್ಲಿ ನಾವು ಮಧುಪದಂತೆ ಭೃಂಗ ಹೊಳೆದಂತೆ ಇರಬೇಕು. ಯಾವಾಗಲೂ ನಮ್ಮ ಮನಸ್ಸು ಆ ಪರಮಾತ್ಮನ ಪಾದದಲ್ಲಿಯೇ ಇರಬೇಕು. ರಂಗನಾಥನ ಗುಣ ಹಿಂಗದೇ ಪಾಡುತ್ತಾ ಶೃಂಗಾರ ನೋಡುತ್ತಾ ಕಂಗಳಾನಂದವೆಂಬ ಮಧುಕರ ವೃತ್ತಿ ಅನ್ನೋದು ಹೇಳ್ತಾರೆ. ರಂಗನಾಥನ ಆ ಪರಮಾತ್ಮನ ಗುಣ ಹಿಂಗದೇ ಪಾಡುತ್ತ, ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾಗಿರುವಂತಹ ಪರಮಾತ್ಮನ ಗುಣಗಳನ್ನು ಹಿಂಗದೆ ಬಿಡದೆ, ಒಂದು ಕ್ಷಣವೂ ಬಿಡದೆ ಆ ಪರಮಾತ್ಮನ ಮಹಿಮೆಯನ್ನು ಹಾಡ್ತಾ ಇರಬೇಕು. ಪದುಮನಾಭನ ಪಾದ ಪದ್ಮ ಅಂತ ಇದ್ದಾರೆ. ಒಂದೊಂದು ಶಬ್ದದ ಕಡೆಗೆ ಎಷ್ಟು ಲಕ್ಷ್ಯ ಕೊಡು. ಪರಮಾತ್ಮನ ಪಾದ ಕಮಲ ಹೇಗಿದೆ ಅಂದರೆ ಒಂದು ಪದ್ಮದಂತೆ ಇದೆಯಂತೆ. ಅದಕ್ಕೆ ಮಹಾಲಕ್ಷ್ಮೀ ದೇವಿ ಯಾವಾಗಲೂ ಅವನ ಪಾದ ಪದ್ಮವನ್ನು ತನ್ನ ತೊಡೆಯ ಮೇಲೆ ಇಟ್ಟುಕೊಂಡು ಆ ಸೇವೆಯನ್ನು ಮಾಡ್ತಾ ಇರ್ತಾಳೆ. ಆ ಪಾದ ಪದ್ಮದಲ್ಲಿ ನಾವು ಹೇಗಿರಬೇಕು ಅಂತಂದರೆ ಈ ಹುಳದಂತೆ ಇರಬೇಕು, ಭೃಂಗ ಹುಳದಂತೆ. ಅದು ಏನು ಮಾಡುತ್ತೆ, ಎಲ್ಲೂ ಇದು ಮಾಡೋದು, ಹೂವಿನಲ್ಲೇ ಹೋಗಿ ಕೂತ್ಕೊಂಡ್ಬಿಟ್ಟಿರುತ್ತೆ, ಆಸ್ವಾದನೆ ಮಾಡುತ್ತೆ. ಹಾಗೆ ನಾವು ದೇವಸ್ಥಾನಕ್ಕೆ ಹೋದಾಗಲೇ ಆಗಲಿ, ಭಜನೆ ಮಾಡುವಾಗಲೇ ಆಗಲಿ, ಸ್ತೋತ್ರ ಮಾಡುವಾಗಲೇ ಆಗಲಿ, ದೇವರ ಮುಂದೆ ನಿಂತಾಗಲೇ ಆಗಲಿ, ಅವನಿಗೆ ನಮಸ್ಕಾರ ಮಾಡುವಾಗಲೇ ಆಗಲಿ, ನಮ್ಮ ದೃಷ್ಟಿ ಅವನ ಪಾದದಲ್ಲೇ ಇರಬೇಕು. ಆ ಕಮಲದಂತಹ ಆ ಪಾದದಲ್ಲಿಯೇ ನಮ್ಮ ದೃಷ್ಟಿ ಯಾವಾಗಲೂ ಇರಬೇಕು. ಅಷ್ಟೇ ದೃಷ್ಟಿ ಅಷ್ಟೇ ಅಲ್ಲ, ಆ ಹೇಗೆ ಮಧುಪ ಆ ಹುಳು ಭ್ರಮರ ಅಲ್ಲೇ ಕೂತ್ಕೊಂಡ್ಬಿಟ್ಟಿರ್ತದೆ, ಎದ್ದೇ ಹೋಗೋದಿಲ್ಲ ಅದು. ಹಾಗೆ ನಾವು ಅಲ್ಲೇ ಇರಬೇಕು. ಕಾಲಿಗೆ ಗೆಜ್ಜೆ ಕಟ್ಟಿ ನೀಲವರ್ಣನ ಗುಣ ಆಲಾಪಿಸುತ್ತ ಬಲು ಓಲಗ ಮಾಡುವಂಥ ಆ ಪರಮಾತ್ಮನ ಭಜನೆಯನ್ನು ಮಾಡುವಾಗ, ಪರಮಾತ್ಮನ ಸ್ತೋತ್ರವನ್ನು ಮಾಡುವಾಗ, ಎಂಥ ಪರಮಾತ್ಮ, ನೀಲವರ್ಣನ ಗುಣನ, ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾಗಿರುವಂತಹ ನೀಲ ಬಣ್ಣದ ಆ ಪರಮಾತ್ಮನ ಗುಣಗಳನ್ನು, ಮಹಿಮೆಯನ್ನು ಕೇಳುತ್ತಾ, ಅದನ್ನು ಸ್ತೋತ್ರ ಮಾಡುತ್ತಾ ಬಲು ಓಲಗ ಮಾಡುವಂತ ಹೇಳ್ತಾರೆ. ಜೋರಾಗಿ ಕುಣಿದಾಡು, ಮೈ ಮರೆತು ಬಿಡು, ಮೈ ಮರೆತು ಆ ಪರಮಾತ್ಮನ ಮಹಿಮೆಯನ್ನು ಸ್ತೋತ್ರ ಮಾಡುತ್ತಾ, ಆ ಪರಮಾತ್ಮನ ಮಹಿಮೆಯನ್ನು ಕೇಳುತ್ತಾ, ಆ ಪರಮಾತ್ಮನ ಮಹಿಮೆಯನ್ನು ಪಾಡುತ್ತಾ, ಅದೇ ನನ್ನ ಮಧುಕರ ವೃತ್ತಿಯಪ್ಪ ಪರಮಾತ್ಮ. ಬಹಳ ಸುಂದರವಾಗಿದೆ ಪರಮಾತ್ಮ. ರಂಗನಾಥನ ಗುಣ ಹಿಂಗದೇ ಪಾಡುತ್ತಾ ಅಂತ ಇದ್ದಾರೆ. ಜಗತ್ತಿಗೆ ಸ್ವಾಮಿಯಾಗಿರುವಂತಹ ಆ ಪರಮಾತ್ಮನ ಅನಂತ ಕಲ್ಯಾಣ ಗುಣಗಳನ್ನು ಸ್ವಲ್ಪವೂ ಬಿಡದೆ ಪರಮಾತ್ಮನ ಗುಣಗಳನ್ನು ಹೇಳುವಾಗ ಕೇಳುವಾಗ ನಾವು ಎಲ್ಲವನ್ನು ಮರೆತು ಬಿಡಬೇಕು ಅಂತ ಹೇಳ್ತಾ ಇದ್ದಾರೆ. ಅವನ ಮಹಿಮೆಯಲ್ಲೇ ನಾವು ತನ್ಮಯರಾಗಬೇಕು. ಹಿಂಗದೇ ಪಾಡುತ್ತಾ ಅಂತ ಇದೆ. ಜಗತ್ತಿಗೆ ಸ್ವಾಮಿಯಾಗಿರುವಂತಹ, ಲಕ್ಷ್ಮೀಪತಿಯಾಗಿರುವಂತಹ ಆ ಪರಮಾತ್ಮನ ಗುಣಗಳನ್ನು ಸ್ವಲ್ಪವೂ ಬಿಡದೆ ಅದಕ್ಕೆ ಹೇಳಿದ್ರು, ಪ್ರತಿ ಕ್ಷಣಕ್ಕೆ ನೆನೆ ಲವಕ್ಕೆ ತ್ರುಟಿಗೆ ನೆನೆ ಇರುಳು ಹಗಲು ನೆನೆ ಹರಿಯ ಮನವೇ. ಯಾವಾಗಲೂ ಒಂದು ಕ್ಷಣವೂ ಬಿಡದೆ ಆ ಕ್ಷಣದ ಸಣ್ಣ ಭಾಗವಾಗಿರುವಂಥ ಲವತ್ರುಟಿಯಲ್ಲೂ ಆ ಪರಮಾತ್ಮನ ಮಹಿಮೆಯನ್ನು ಕೊಂಡಾಡ್ತಾ ಇರ್ಬೇಕು. ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣ ಎನ್ನಬಾರದೆ, ಕೃಷ್ಣನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ ಕೃಷ್ಣ ಎನ್ನಬಾರದೆ. ನಾಲಿಗೆಯನ್ನು ಕೊಟ್ಟಿದ್ದಾನೆ ಪರಮಾತ್ಮ. ಆ ನಾಲಿಗೆಯಿಂದ ಒಟಗುಟ್ಟದೆ, ಹಾಳು ಹರಟೆಯನ್ನು ಹೊಡೆಯದೆ ಆ ಪರಮಾತ್ಮನ ಮಹಿಮೆಯನ್ನು ಕೊಂಡಾಡ್ತಾ ಇರು. ಕೊಂಡಾಡಬೇಕಾದ್ರೆ ಎದುರಿಗೆ ಪ್ರತ್ಯಕ್ಷವಾಗಬೇಕು ಮೂರ್ತಿ. ಪ್ರತ್ಯಕ್ಷವಾಗಿದ್ದರೆ ಸಂತೋಷ ಆಗಿ ಕೊಂಡಾಡ್ತಾರೆ. ಅದಕ್ಕೆ ಹೇಳಿ ಶೃಂಗಾರ ನೋಡುತ್ತಾ ಆ ಪರಮಾತ್ಮನ ಸುಂದರವಾಗಿರುವಂತಹ ಅನಂತ ಕಲ್ಯಾಣ ಗುಣಪೂರ್ಣನಾಗಿರುವಂತಹ ಲಕ್ಷ್ಮೀಪತಿಯಾಗಿರುವಂತಹ ಜಗತ್ತಿಗೆ ಸ್ವಾಮಿಯಾಗಿರುವಂತಹ ಆ ಪರಮಾತ್ಮನ ಸುಂದರವಾದಂತಹ ಆ ಮುಖವನ್ನು ನೋಡಿ. ಆ ಪರಮಾತ್ಮ ನೀಲಾಂಬರವನ್ನು, ನೀಲಿಯ ಮಡಿಯನ್ನು ತೊಟ್ಕೊಂಡಿದ್ದಾನೆ, ಮೇಲಿದ್ ಮಾಡಿದ್ದಾನೆ, ಅನಂತ ಆಭರಣಗಳನ್ನು ಧರಿಸಿದ್ದಾನೆ, ಅತ್ಯಂತ ಸುಂದರನಾಗಿದ್ದಾನೆ. ಮನ್ಮಥನ ತಂದೆ ಅವನು, ಜಗತ್ತಿಗೆ ಸ್ವಾಮಿ. ಅಂತಹ ಪರಮಾತ್ಮನ ಅನಂತ ಗುಣಗಳು ಅಂತ ಹೇಳ್ತಾ ಇದ್ದಾರೆ. ಮಹಾಲಕ್ಷ್ಮೀ ದೇವಿ ಹೇಳ್ತಾಳೆ, ಪರಮಾತ್ಮ ನಿನ್ನ ಅನಂತ ಕಲ್ಯಾಣ ಗುಣದ ಸಮುದ್ರದಲ್ಲಿ ನಾನೊಂದು ಸಣ್ಣ ದೋಣಿಯೊಳಗೆ ಕೂತಿದ್ದೇನೆ. ನನಗೆ ಆ ಕಡೆ ದಡವೂ ಕಾಣಿಸ್ತಾ ಇಲ್ಲ, ಈ ಕಡೆ ದಡವೂ ಕಾಣಿಸ್ತಾ ಇಲ್ಲ. ಯಾವ ಮಹಾಲಕ್ಷ್ಮೀ ದೇವಿ ಆ ಪರಮಾತ್ಮನ ಜೊತೆಗೆ ಅನಂತ ಕಾಲದಲ್ಲಿ ಯಾವಾಗಲೂ ಇರ್ತಾಳೆ, ಅಂತಹ ಮಹಾಲಕ್ಷ್ಮೀ ದೇವಿ ಹೇಳ್ತಾ ಇದ್ದಾಳೆ. ಆದ್ದರಿಂದ ಆ ಪರಮಾತ್ಮನ ಅನಂತ ಕಲ್ಯಾಣ ಗುಣಗಳನ್ನು, ಆ ಸುಂದರವಾದ ಮೂರ್ತಿಯನ್ನು, ಶೃಂಗಾರ ಅಂತ ಶಬ್ದ ಹೇಳ್ತಾ ಇದ್ದಾರೆ, ಆ ಸುಂದರವಾದ ಮೂರ್ತಿಯನ್ನು ನೋಡುತ್ತಾ ಆನಂದ ಪಡಬೇಕಂತ. ಕಂಗಳಿಗೆ ಆನಂದ, ಕಂಗಳಿಗೆ ಆನಂದ ಆ ಪರಮಾತ್ಮನ ಕಲ್ಯಾಣ ಮೂರ್ತಿಯನ್ನು ನೋಡುವುದರಿಂದ. ಕಂಗಳಿಗೆ ಆನಂದ ಶೃಂಗಾರಪತಿಯಾಗಿರುವಂತಹ ಮಹಾಲಕ್ಷ್ಮಿಯ ಪತಿಯಾಗಿರುವಂತಹ ಪರಮಾತ್ಮನ ಮೂರ್ತಿ ನೋಡುವುದರಿಂದ. ಮತ್ತಿನ್ನೆಲ್ಲೂ ಹೋಗಬಾರ್ದು. ಹೇಗೆ ಆ ಮಧುಪ ಅದ್ರ ಕೂತಿರುತ್ತೆ, ಹಾಗೆ ಆ ಪರಮಾತ್ಮನ ಪಾದ ಕಮಲದಲ್ಲಿಯೇ ಇರಬೇಕು ನಮ್ಮ ಮನಸ್ಸು. ಇಂದಿರಾಪತಿ ಪುರಂದರ ವಿಠಲನಲ್ಲಿ ಚಂದದ ಭಕ್ತಿಯಿಂದ ಆನಂದವ ಪಡುವಂತಹ ಲಕ್ಷ್ಮೀಪತಿಯಾಗಿರುವಂತಹ ಆ ಪರಮಾತ್ಮನಲ್ಲಿ, ಪುರಂದರ ವಿಠ್ಠಲನಲ್ಲಿ ಚಂದಾದ ಭಕ್ತಿ ಅಂತ ಇದ್ದಾರೆ. ಇಲ್ಲಿ ನೋಡ್ರಿ, ಎಂತಹ ಭಕ್ತಿ ಇರಬೇಕು, ಆನಂದವಾದ ಭಕ್ತಿ. ಅವನ ಒಂದು ಹೆಸರು ತೆಗೆದುಕೊಂಡಾಕ್ಷಣ ಆನಂದವಾಗಿರ್ಬೇಕು. ಆನಂದ ಆನಂದ ಮತ್ತೆ ಪರಮಾನಂದ, ಆನಂದನ ಕಂದನಲ್ಲಿ ಮತ್ತೆ ಮತ್ತೆ ಹೇಗೆ ರುಚಿಯಾದ ಊಟವನ್ನು ಇನ್ನೂ ಸ್ವಲ್ಪ ಹಾಕು, ಇನ್ನೂ ಸ್ವಲ್ಪ ಹಾಕು ಅಂತ ಹೇಳಿ ಅದನ್ನು ಕೇಳಿ ಹಾಕಿಸ್ಕೊಂಡು ಉಣ್ತೇವೆ. ಹಾಗೆ ಪರಮಾತ್ಮನ ನಾಮವನ್ನು ಮತ್ತೆ ಮತ್ತೆ ನುಡಿಯುತ್ತಾ ಆ ಆನಂದವನ್ನು ಅನುಭವಿಸುತ್ತಾ ನಾವು ಏನು ಮಾಡಬೇಕು ಅಂತಂದರೆ ಭಕ್ತಿಯಿಂದ ಆನಂದ ಪಡಬೇಕು ಅಂತ ಹೇಳ್ತಾರೆ. ಅಂತಹ ಮಧುಕರ ವೃತ್ತಿ ಅಂತ ಹೇಳ್ತಾ ಇದ್ದಾರೆ. ಅದನ್ನೇ ಇಲ್ಲಿ ಬೇಡ್ಕೋತಾ ಇದ್ದಾರೆ. ಮದನನಯ್ಯ, ಆ ಮನ್ಮಥನ ತಂದೆಯಾಗಿರುವಂಥ ಹೇ ಪರಮಾತ್ಮ, ನಿನ್ನ ಮಹಿಮೆಯೇ ನನ್ನ ಬಾಯಲ್ಲಿರಬೇಕು. ನನ್ನ ಬಾಯಲ್ಲಿ ಹಾಳು ಹರಟೆ ಬೇಡ, ಇನ್ನೊಂದೇನು ಬೇಡ. ಯಾವಾಗಲೂ ಕೂತಾಗ, ನಿಂತಾಗ, ಎದ್ದಾಗ, ಮಲಗಿದಾಗ ಪ್ರತಿ ಕ್ಷಣಕ್ಕೆ ಆ ಪರಮಾತ್ಮನ ಸ್ಮರಣೆ ಇರುವಂತೆ ಮಾಡಪ್ಪ. ಹೃದಯದಲ್ಲಿ ನೀನು ಇದ್ದೇ ಇದೆಯಾ, ನಿನ್ನ ಇರುವಿಕೆಯ ಅನುಭವವನ್ನು ನನಗೆ ಕೊಡು ಅಂತ ಹೇಳಿ ಬೇಡ್ಕೊತಾ ಇದ್ದಾರೆ. ಆದ್ದರಿಂದಲೇ ದಾಸರು ನಿನ್ನ ನಾಮ ನನ್ನ ಬಾಯಲ್ಲಿ ಬರುವಂತೆ ಮಾಡಪ್ಪ, ಇಂಥ ಭಾಗ್ಯವನ್ನು ನನಗೆ ಕೊಡಪ್ಪ, ನನ್ನ ಹೃದಯದಲ್ಲಿ ನೀನೇ ಇರಪ್ಪ. ನೋಡಿ, ನಾವು ಹೃದಯದಲ್ಲಿ ಏನೇನು ಇಟ್ಕೊಂಡಿದ್ದೇವೋ ಗೊತ್ತಿಲ್ಲ. ಹೃದಯದಲ್ಲಿ ನೀನೇ ಸದನ ಮಾಡು, ಅಲ್ಲೇ ಇದ್ಬಿಡು, ಅಲ್ಲೇ ಮನೆ ಮಾಡಿ ಇದ್ದ ಇದ್ದಾನೆ. ಹೃದಯ ಮಂದಿರದಲ್ಲಿ ಪರಮಾತ್ಮ ಇದ್ದೇ ಇದ್ದಾನೆ. ಅವನ ಇರುವಿಕೆಯ ಅನುಭವ ನಮಗೆ ಬರಬೇಕು. ಈ ಭಾಗ್ಯವನ್ನು ಕೊಡುವುದಕ್ಕೋಸ್ಕರ ಪರಮಾತ್ಮ ನಿನ್ನ ನಾಮ ನನ್ನ ಬಾಯಲ್ಲಿ ಬರುವಂತೆ ಮಾಡಪ್ಪ, ಮಾಡಿ ನನ್ನ ಹೃದಯ ಮಂದಿರದಲ್ಲಿ ಯಾವಾಗಲೂ ಸ್ಥಿರವಾಗಿ ಇರಪ್ಪ ಅಂತ ಹೇಳಿ ಬೇಡ್ಕೋತಾರೆ. ಆ ಪರಮಾತ್ಮನೇ ನಮ್ಮಲ್ಲಿದ್ದು ನಮ್ಮ ಭಕ್ತಿಯನ್ನು ಸ್ವೀಕಾರ ಮಾಡಿ ಬೇಡವಾದಂತಹ ಪುಣ್ಯಪಾಪಗಳನ್ನು ಆ ಮಧು ದೈತ್ಯನನ್ನು ನಾಶಪಡಿಸಿದಂತೆ ಅವುಗಳನ್ನು ನಾಶ ಮಾಡಿಸ್ತಾನೆ. ಅದಕ್ಕೋಸ್ಕರ ಈ ರೀತಿಯಾಗಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ.
ಮಧುಸೂದನನ ಮೂರ್ತಿ ಹೇಗಿದೆ ಅಂತಂದರೆ, ಮೇಲಿನ ಬಲಗೈಯಲ್ಲಿ ಶಂಖವಿದೆ, ಮೇಲಿನ ಎಡಗೈಯಲ್ಲಿ ಕಮಲ, ಕೆಳಗಿನ ಬಲಗೈಯಲ್ಲಿ ಚಕ್ರ, ಕೆಳಗಿನ ಎಡಗೈಯಲ್ಲಿ ಗದೆ. ಶಂಖ, ಪದ್ಮ, ಗದಾ, ಚಕ್ರ ಈ ಕ್ರಮದಲ್ಲಿ ಆ ಮಧುಸೂದನನ ಚಿಂತನೆ ಮಾಡಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇಂತಹ ಮಧುಸೂದನ ನಾಮಕ ಪರಮಾತ್ಮ ಎಷ್ಟು ಸುಂದರವಾಗಿ ಶಬ್ದಗಳನ್ನ ಹಾಕಿದ್ದಾರೆ, ನಾವು ಲಕ್ಷ್ಯ ಕೊಡಬೇಕು. ಅವನಿಗೆ ಬೇಡ್ಕೋತಾ ಇದ್ದಾರೆ. ಮೊದಲೇ ಶಬ್ದವೇ ಮದನನಯ್ಯ. ಆ ಇವನಲ್ಲಿದ್ದು, ಮನ್ಮಥನಲ್ಲಿದ್ದು ನಮ್ಮನ್ನೆಲ್ಲ ಬೇರೆ ಕಡೆ ಹೋಗುವಂತೆ ಮಾಡಿಸ್ತಿ ಪರಮಾತ್ಮ, ಹಾಗೆ ಮಾಡಿಸ್ಬೇಡ. ಯಾವಾಗಲೂ ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾಗಿರುವಂತಹ ನಿನ್ನ ಅನಂತ ಮಹಿಮೆಯನ್ನೇ ನನ್ನ ಬಾಯಿ ನುಡಿತಾ ಇರಬೇಕು. ಹೃದಯದಲ್ಲಿ ನೀನು ಇದ್ದೇ ಇದೆಯಾ, ನಿನ್ನ ಇರುವಿಕೆಯ ಅನುಭವ ನನಗೆ ಬರುವಂತೆ ಮಾಡು ಅಂತಹ ಮಧುಸೂದನ ಅಂತ ಬೇಡ್ಕೋತಾ ಇದ್ದಾರೆ. ಹೇಗೆ ಮಧು ಅನ್ನುವಂತಹ ಹುಳ ಆ ಇದರ ಮೇಲೆ ಕುಳಿತು ಜೇನುತುಪ್ಪವನ್ನೇ ಸ್ವೀಕಾರ ಮಾಡ್ತಾರೆ ಎಲ್ಲ ಕಡೆ ಅಕ್ಷರಗಳು. ಹಾಗೆ ನಿನ್ನ ಪಾದಕಮಲದಲ್ಲಿಯೇ ಇದ್ದು ನಾನು ಆ ನಿನ್ನ ಪಾದಕಮಲದ ಮಧುವನ್ನೇ ಸ್ವೀಕಾರ ಮಾಡುವಂತೆ ಮಾಡಪ್ಪ ಪರಮಾತ್ಮ. ಆದ್ದರಿಂದ ಇಲ್ಲಿ ಪರಮಾತ್ಮನಿಗೆ ಮತ್ತೆ ಮತ್ತೆ ಬೇಡ್ಕೋತಾ ಇದ್ದಾರೆ, ಆ ಮಧುಕರ ವೃತ್ತಿಯೇ ನನ್ನಲ್ಲಿ ಇರಲಿ, ಯಾವಾಗಲೂ ನಿನ್ನ ಮಹಿಮೆಯನ್ನೇ ನುಡಿತಾ ಇರಬೇಕು, ನಿನ್ನ ಮಹಿಮೆಯನ್ನೇ ಮಾತಾಡ್ತಾ ಇರಬೇಕು, ನಿನ್ನ ಮಹಿಮೆಯನ್ನೇ ಕೇಳ್ತಾ ಇರಬೇಕು. ಆದ್ದರಿಂದ ಇಲ್ಲಿ ಕನಕದಾಸರು ಆ ಪರಮಾತ್ಮನನ್ನು, ಹೇ ಮನ್ಮಥನ ತಂದೆಯಾಗಿರುವಂತಹ ಪರಮಾತ್ಮ, ಆ ಮನ್ಮಥನ ಅವನ ತ್ರಾಸು ನನಗೆ ಆಗದಂತೆ ನೋಡ್ಕೊ ಮನ್ಮಥನಿಂದ. ಆದ್ದರಿಂದ ಪರಮಾತ್ಮ, ಮನ್ಮಥನ ತಂದೆಯಾಗಿರುವಂತಹ ಪರಮಾತ್ಮ, ಆ ಮನ್ಮಥನಿಂದ ನನಗೆ ತೊಂದರೆ ಆಗದಂತೆ ನೋಡ್ಕೊಳಪ್ಪ. ನನ್ನ ಬಾಯಲ್ಲಿ ಯಾವಾಗಲೂ ನಿನ್ನ ನಾಮವೇ ಬರ್ತಾ ಇರಬೇಕು, ಹೃದಯದಲ್ಲಿ ನೀನು ಇದ್ದೇ ಇದೆಯಾ, ಆದರೆ ನೀರು ಇರುವಿಕೆಯ ಅನುಭವ ನನಗೆ ಬರಬೇಕು. ಅದನ್ನು ಮಧುಸೂದನ ನಾಮಕ ಪರಮಾತ್ಮ ನಿನಗೆ ಪ್ರಾರ್ಥನೆ ಮಾಡ್ಕೋತಾ ಇದ್ದೇನೆ, ಅದನ್ನು ನನಗೆ ಯಾವಾಗಲೂ ಒದಗಿಸಿಕೊಡಪ್ಪ. ಯಾವಾಗಲೂ ನನ್ನ ನಾಲಿಗೆಯಿಂದ ನಿನ್ನ ನಾಮ, ಯಾವಾಗಲೂ ನಾನು ನಿನ್ನ ಧ್ಯಾನವನ್ನೇ ಮಾಡುವಂತೆ ನನಗೆ ಅನುಗ್ರಹ ಮಾಡಪ್ಪ ಅಂತ ಹೇಳಿ ಇಲ್ಲಿ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ಎಷ್ಟು ಸುಂದರವಾಗಿ ಪ್ರಾರ್ಥನೆ ಮಾಡ್ತಾರೆ. ಒಂದೊಂದು ನಾಮಕ್ಕೆ ಪ್ರಾರ್ಥನೆ ಮಾಡುವಾಗಲೂ ಆ ಪರಮಾತ್ಮನ ಆ ರೂಪದ ಮಹಿಮೆಯನ್ನು ಹೇಳಿ ಅವನಿಗೆ ಏನು ಬೇಡ್ಕೋಬೇಕು, ಯಾವ ರೀತಿ ಬೇಡ್ಕೋಬೇಕು ಅನ್ನುವುದನ್ನು ಇಲ್ಲಿ ನಮಗೆ ತೋರಿಸ್ಕೊಡ್ತಾ ಇದ್ದಾರೆ. ಆ ರೀತಿಯಾಗಿ ಬೇಡ್ಕೋತಾ ಇದ್ದಾರೆ. ಮದನನಯ್ಯ ನಿನ್ನ ಮಹಿಮೆ ವದನದಲ್ಲಿ ನುಡಿಯುವಂತೆ ಹೃದಯದಲ್ಲಿ ಸದನ ಮಾಡು, ಅಥವಾ ಹೃದಯದಲ್ಲಿ ಒದಗಿಸಯ್ಯ ಅಂತ ಕೆಲವು ಕಡೆ ಬಂದಿದೆ. ಹೃದಯದಲ್ಲಿ ಸದನ ಮಾಡು, ಎರಡೂ ಅದೇ ಅರ್ಥವೇ. ಸದನ ಮಾಡಪ್ಪ ಮಧುಸೂದನ ಅಂಥೇಳಿ ಪ್ರಾರ್ಥನೆ ಮಾಡ್ಕೋತಾ ಇದ್ದಾರೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯ ಮಂಗಳ ಹರಿಕಥಾಮೃತ ಸಾರ ಪಠಿಸುವರ.